ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ವಾರ್ಡ್ ನಂಬರ್ ಐದರಲ್ಲಿ ಆಮ್ ಆದ್ಮಿ ಪಕ್ಷದಿಂದ ಸ್ಪರ್ಧೆ ಮಾಡ್ತಾರಂಥವ್ರು ಕೂಡ ನಮ್ಮ ಜೊತೆ ಇದ್ದಾರೆ. ಇವರು ಕ್ಷೇತ್ರದಲ್ಲಿ ತಮ್ಮದು ಆಮ್ ಆದ್ಮಿ ಪಕ್ಷದ ಬಲ ಅನ್ನೋದಕ್ಕಿಂತ ಸ್ವಂತ ವರ್ಚಸ್ನಿಂದ ಯಾವ ರೀತಿ ಇವರು ಕ್ಷೇತ್ರ ಜನತೆಯಲ್ಲಿ ಒಡನಾಟ ಮತ್ತು ನಡವಳಿಕೆ ಮತ್ತು ಈ ಕ್ಷೇತ್ರ ಜನತೆಯಲ್ಲಿ ಇವರ ಕಾರ್ಯವೈಖರಿಗಳನ್ನು ಯಾವ ರೀತಿ ತುಂಬಿಕೊಂಡು ಹೋಗ್ತಾ ಇದ್ದಾರೆ ಮತ್ತು ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ ಹಿನ್ನೆಲೆಗಳನ್ನಾಗಿರಲಿ, ಒಂದು ಕಡೆ ಕಾಂಗ್ರೆಸ್ಸು, ಬಿ ಜೆ ಪಿ ಮತ್ತು ಇಂಡಿಪೆಂಡೆಂಟ್ ಕೂಡ ಇದ್ದಾರೆ. ಒಂದರಲ್ಲಿ ಆಮ್ ಆದ್ಮಿ ಪಕ್ಷ ಯೋ ಹದಿನೇಳು ಏಳರಲ್ಲಿ ಕೂಡ ಆಮ್ ಆದ್ಮಿ ಪಕ್ಷ ಸ್ಪರ್ಧೆ ಮಾಡ್ತದೆ, ಒಂದರಲ್ಲಿ ಜೆ ಡಿ ಎಸ್ ಕೂಡ ಸ್ಪರ್ಧೆ ಮಾಡ್ತದೆ. ಇವೆಲ್ಲ ಲೆಕ್ಕಾಚಾರದಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಏಳರಲ್ಲಿ ಎಲ್ಲಿ ಎಷ್ಟು ಸ್ಥಾನ ಸಿಗಬಹುದು ಅನ್ನೋಂಥ ವಿಷಯದಲ್ಲಿ ನಮ್ಮ ಜೊತೆ ವಾರ್ಡ್ ನಂಬರ್ ಐದರ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ತಮ್ಮ ಪೂರ್ಣ ಹೆಸರು?
ಮೊಹಮ್ಮದ್ ಇಲಿಯಾಸ್ ಮುಲ್ಲಾ ಅಂತೇಳಿ.
ಮೊಹಮ್ಮದ್ ಇಲಿಯಾಸ್ ಮುಲ್ಲಾ. ಮುಲ್ಲಾನವರು ಇಬ್ಬರು ಸ್ಪರ್ಧೆ ಮಾಡಿರ್ಬೇಕಲ್ಲ ಸರ್ ಇಲ್ಲಿ ನಿಮ್ಮ ಪಕ್ಷದಿಂದ?
ಪಕ್ಷೇತರ ಒಬ್ಬರು ಅಭ್ಯರ್ಥಿ ಇದ್ದರು, ಅವರು ನಾಮಿನೇಷನ್ ತಕ್ಕೊಂಡಿದ್ದಾರೆ, ವಿಡ್ರಾ.
ರಿಟರ್ನ್ ಮಾಡ್ಕೊಂಡಿದ್ದಾರಾ? ಸರಿ ಸರ್, ಈ ಆಮ್ ಆದ್ಮಿ ಪಕ್ಷದಿಂದ ನೀವು ಸ್ಪರ್ಧೆ ಮಾಡಲಿಕ್ಕೆ ಎಷ್ಟು ವರ್ಷದಿಂದ ಆಮ್ ಆದ್ಮಿ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ನಾನು ಒಂದು ಸುಮಾರು ಎರಡು ವರ್ಷದಿಂದ ಈ ಪಕ್ಷಕ್ಕೆ ಸೇರಿರೋದು. ಸೊ ನಮ್ಮ ವಾರ್ಡಿಗೆ ಯಾವುದೇ ರೀತಿ ಅಷ್ಟು ಅಭಿವೃದ್ಧಿ ಆಗಿಲ್ಲ. ಸೊ ಯಾವುದೇ ಪಕ್ಷದಿಂದ ಆಗಲಿ, ಪಕ್ಷೇತರ ಅಭ್ಯರ್ಥಿಗಳಿಂದ ಆಗಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಸೊ ನಾವು ಈಗ ಆಮ್ ಆದ್ಮಿ ಪಾರ್ಟಿದಿಂದ ಸ್ವಂತಕ್ಕೆ ಅಭ್ಯರ್ಥಿಯಾಗಿ ನಾನು ನಿಂತಿದ್ದೇನೆ.
ಸರಿ, ವಾರ್ಡ್ ನಂಬರ್ ಐದರಲ್ಲಿ ತಾವು ಆಮ್ ಆದ್ಮಿ ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇದ್ದೀರಿ.
ಹೌದು.
ತಾವು ನಿವೃತ್ತಿ, ತಾವು ಬೇಸಿಕಲಿ ತಾವು ಶಿಕ್ಷಕರು,
ಶಿಕ್ಷಕರು ಅಂದರೆ ಈಗ ಖಾಸಗಿ ಶಾಲೆಗಳಲ್ಲಿ ನಾನು ಗೆಸ್ಟ್ ಟೀಚರಾಗಿ.
ಅಂದರೆ ಗೆಸ್ಟ್ ಟೀಚರ್ ಆಗಿ ಪ್ರೈವೇಟ್ ಸ್ಕೂಲ್ನಲ್ಲಿ ತಾವು ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಆ ವಿಷಯ ಶಿಕ್ಷಣ ಕ್ರಾಂತಿಯಲ್ಲಿ ಇದ್ದಂಥ ವ್ಯಕ್ತಿಗಳು ತಮ್ಮ ವಾರ್ಡಿನಲ್ಲಿ ಶಿಕ್ಷಣ ವ್ಯವಸ್ಥೆಗಳ ಬಗ್ಗೆ, ತಮ್ಮ ವಾರ್ಡಿನ ಡೆವಲಪ್ಮೆಂಟ್ ವಿಷಯಗಳ ಬಗ್ಗೆ ಯಾವ ಅಜೆಂಡಾಗಳನ್ನು ಇಟ್ಟುಕೊಂಡು ಮುಂದೆ ಹೋಗ್ತಾ ಇದ್ದಾರೆ?
ಈಗ ಶಿಕ್ಷಣ ವ್ಯವಸ್ಥೆ ನೋಡಬೇಕಂದ್ರೆ ಈಗ ಸುಮಾರು ಶಾಲೆಗಳು ಇಲ್ಲಿವೆ, ಒಳ್ಳೆ ರೀತಿ ಶಿಕ್ಷಣ ವ್ಯವಸ್ಥೆ ಇದೆ. ಆದರೆ ಬೇರೆ ಒಂದು ವಿಷಯದಲ್ಲಿ ನಾವು ಹೇಳಬೇಕಾದ್ರೆ ನಮ್ಮ ವಾರ್ಡ್ನಲ್ಲಿ ಯಾವುದೇ ರೀತಿ ಅಷ್ಟು ಅಭಿವೃದ್ಧಿ ಆಗಿಲ್ಲ. ಸೊ ಅದು ಆ ಒಂದು ಕಾರಣಕ್ಕೆ ನಾನು ಈಗ ಸ್ಪರ್ಧೆ ಮಾಡಿ.
ಸ್ಪರ್ಧೆ ಮಾಡ್ತಾ ಯಾವ ಅಭಿವೃದ್ಧಿಯಿಂದ ನಿಮ್ಮ ವಾರ್ಡು ಹಿಂದುಳಿದಿದೆ?
ಈಗ ಮೂಲಭೂತ ಸೌಲಭ್ಯಗಳು ಅವು ನಮ್ಗೆ ಸಿಕ್ಕಿಲ್ಲ.
ಮೂಲಭೂತ ಸೌಲಭ್ಯಗಳನ್ನು ಅದು ಯಾವ್ಯಾವ ಇರಬಹುದು?
ಈಗ ಚರಂಡಿ ವ್ಯವಸ್ಥೆ ಆಗಲಿ, ಈಗ ರೋಡಿನ ವ್ಯವಸ್ಥೆ ಆಗಲಿ, ಆಮೇಲೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ಅದು ಯಾವುದು ಒಳ್ಳೆ ರೀತಿಯಲ್ಲಿ ಮಾಡಿಲ್ಲ. ಸೊ ನಮ್ಗೆ ತೊಂದರೆ ಉಂಟು ಆಗಿದೆ.
ಸರಿ, ನಿಮ್ಮ ವಾರ್ಡಿನಲ್ಲಿ ತಾವು ಕೂಡ ಒಂದು ಶಿಕ್ಷಣ ಸಂಸ್ಥೆ, ಶಿಕ್ಷಣದಲ್ಲಿ ಪ್ರೇಮಿ ಮತ್ತು ಗೆಸ್ಟ್ ಟೀಚರ್ ಆಗಿ ಪ್ರೈವೇಟ್ ಸ್ಕೂಲಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಈ ಶಿಕ್ಷಣ ವ್ಯವಸ್ಥೆ ನಿಮ್ಮ ವಾರ್ಡಿನಲ್ಲಿ ಯಾವ ರೀತಿ ಇದೆ?
ಶಿಕ್ಷಣ ವ್ಯವಸ್ಥೆ ಟೋಟಲಿ ನಮ್ಮ ಶಿಕ್ಷಣ ವ್ಯವಸ್ಥೆ ನಮ್ಮ ವಾರ್ಡಲ್ಲಿ ಚೆನ್ನಾಗಿದೆ, ಅದರ ಬಗ್ಗೆ ಏನು ಅಭಿಪ್ರಾಯ ಇಲ್ಲ. ಯಾಕಂದರೆ ಪೇರೆಂಟ್ಸ್ ನಮ್ಮ ವಾರ್ಡ್ನಲ್ಲಿ ಅತಿ ಹೆಚ್ಚು ಮಕ್ಕಳಿಗೆ ಪ್ರೆಷರ್ ಹಾಕಿ ಓದೋ ಬಗ್ಗೆ ಗಮನ ಸೆಳೀತಾರೆ ಅಲ್ಲಿ.
ಸರಿ, ಓಕೆ. ತಮ್ಮ ವಾರ್ಡಿನಲ್ಲಿ ಯಾವ ಅಭಿವೃದ್ಧಿಯನ್ನು ವಿಶೇಷವಾಗಿ ನೀವು ಮತ ಕೇಳಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಜನಸಾಮಾನ್ಯರು ಯಾವ ಅಭಿವೃದ್ಧಿಯನ್ನು ಬೇಕಂತ ಹೇಳ್ತಾ ಇದ್ದಾರೆ, ಯಾವ ಕೆಲಸ ಮೊದಲಿಗೆ ಆಗ್ಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದಾರೆ?
ಸರ್, ಇಲ್ಲಿವರೆಗೂ ನಾವು ಯಾವುದೇ ರೀತಿ ಪ್ರಚಾರ ನಡೆಸಿಲ್ಲ ವಾರ್ಡಲ್ಲಿ.
ಸರ್, ಇವತ್ತಿಗೆ ಹೆಚ್ಚು ಕಡಿಮೆ ಚುನಾವಣೆ ಘೋಷಣೆಯಾಗಿ ಒಂದು ತಿಂಗಳ, ಒಂದು ವಾರ ತಿಂಗಳಾಗಿರ್ಬೋದು, ಮತ್ತು ಆಮ್ ಆದ್ಮಿಯಿಂದ ಏಳು ಸೀಟು ಗೆಲ್ಲಬಹುದು ಅನ್ನೋದು ಆ ಭರವಸೆ ಎಲ್ಲಿದೆ ನಿಮಗೆ?
ಈಗ ಅಲ್ಲ
ಹೆಂಗೆ ಗೆಲ್ತೀರಿ ಮತ್ತೆ ನೀವು ಇನ್ನೂವರೆಗೆ ಪ್ರಚಾರಕ್ಕೆ ಹೋಗಿಲ್ಲ ಅಂದರೆ?
ಅಲ್ಲ, ಇನ್ನು ಸುಮಾರು ಟೈಮ್ ಉಳಿದಿದೆ. ಸೊ ನಾವು ನಮ್ಮ ವಾರ್ಡಿಗೆ
ಸರ್ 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 ಕ್ಯಾಲೆಂಡರ್ದಲ್ಲಿ ಡೇಟ್ ಒಂದೇ ಕಾಣುತ್ತೆ, ಗಡಿಯಾರದಲ್ಲಿ ಟ್ಯಾಂಪಿಸ್ ಮಾತ್ರ ಕಾಣುತ್ತೆ, ಆದರೆ ಅದಕ್ಕೆ ನಿಲ್ಲೋದಕ್ಕೆ ಯಾವುದೋ ತಡೆ ಅಡೆಗಳನ್ನು ಇಲ್ಲ. ಮತ್ತು ನೀವು ಪ್ರಚಾರ ಮಾಡ್ಬೇಕಂತಂದ್ರೆ ಯಾವುದೋ ಸ್ಟಾಲ್ದಲ್ಲಿ ಯಾವುದೋ ಮನೆಯಲ್ಲಿ ಕೂತ್ರೆ ನೀವು ಪ್ರಚಾರ ಆಗೋದಿಲ್ಲ ಅಂದಲ್ಲಿ ಆವಾಗ ನೀವು ಆಮ್ ಆದ್ಮಿ ಬಗ್ಗೆ ಜನ ಹಂಗಿದ್ದಾರೆ ಜನ ಹಿಂಗಿದ್ದಾರೆ ಅಂತ ಮಾತಾಡೋದು ನಿಮ್ಗೆ ತಪ್ಪಲ್ಲ ಇದು.
ಅಲ್ಲ, ಈಗ ನಾನು ಸುಮಾರು ಜನಕ್ಕೆ ಭೇಟಿಯಾಗಿದ್ದೇನೆ ನಮ್ಮ ವಾರ್ಡಿಗೆ ಸಂಬಂಧ.
ಮತ್ತು ಇವಾಗನ ಹೇಳಿದ್ರೆ ಇನ್ನೂರಿಂದ ಹೋಗೇ ಇಲ್ಲ ಅಂದ್ರಿ.
ಅಲ್ಲ, ಪ್ರಚಾರ ಅಂದರೆ ಕ್ಯಾನಿಸ್ ಯಾವ ರೀತಿ ಇರುತ್ತೆ, ಎಲ್ಲರೂ ಸೇರಿ ಪಾರ್ಟಿ ಎಲ್ಲ ಸೇರಿ.
ಸರ್ ನೋಡ್ರಿ, ಒಂದು ವ್ಯಕ್ತಿನ ಭೇಟಿ ಮಾಡಿದ್ರು ಪ್ರಚಾರನ ಅಂತಾರೆ, ಸಾವಿರ ವ್ಯಕ್ತಿನ ಭೇಟಿ ಮಾಡಿದ್ರು ಪ್ರಚಾರನ ಅಂತಾರೆ, ಲಕ್ಷ ವ್ಯಕ್ತಿನ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಲಕ್ಷ ವ್ಯಕ್ತಿಯನ್ನು ಭೇಟಿ ಮಾಡಿದ್ರು ಪ್ರಚಾರ ಅಂತಾರೆ, ನೀವು ಗುಂಪು ಕಟ್ಕೊಂಡು ಹೋದ್ರು ಪ್ರಚಾರನ ಅಂತಾರೆ, ನೀವು ಸಿಂಗಲ್ ಆಗಿ ಓಡಿದ್ರು ಪ್ರಚಾರನ ಅಂತಾರೆ, ನಿಮ್ಮ ಕೈಯಲ್ಲಿ ಬ್ಯಾಲೆಟ್ ಪೇಪರ್ ಇಟ್ಕೊಂಡು ಹೋಗಿಲ್ಲದ್ರು ಪ್ರಚಾರನ ಅಂತಾರೆ, ನೀವು ಖಾಲಿ ಕಾಲಿನಲ್ಲಿ ಹೋದ್ರೂ ಕೂಡ ಪ್ರಚಾರನ ಅಂತಾರೆ.
ಅದೇ ಅದೇ ನನಗೆ ನನಗೆ ಹೇಳೋದು ಸರಿಯಾಗಿಲ್ಲ ಸರ್. ಪ್ರಚಾರ ಆಗಿದೆ ಸರ್, ಅಲ್ಲಿ ಹೇಳಕ್ಕೆ ಸ್ವಲ್ಪ ಹಿಂದೆ ಮುಂದಾಗಿದೆ. ಸೊ ವೈಯಕ್ತಿಕವಾಗಿ ನಾನು ಸ್ವಲ್ಪ ಜನಕ್ಕೆ ಭೇಟಿ ಮಾಡಿ
ಸರಿ, ನಿಮ್ಮ ಗೆಲುವಿನ ಕಹಳೆ ಎಷ್ಟು ವಿಶ್ವಾಸ ಇದೆ ನಿಮಗೆ?
ನನಗೆ ನನ್ನ ಪಕ್ಷದಿಂದ ಐದನೇ ಹಾಗೂ ಸುಮಾರು ವಾರ್ಡ್ಗಳಲ್ಲಿ ನಾವು ಗೆದ್ದೇ ಗೆಲ್ತೇವೆ ಅಂತ ಸ್ವಲ್ಪ ವಿಶ್ವಾಸ ಇದೆ. ಯಾಕಂದರೆ ಕ್ಯಾನಿಸ್ ಬೇರೆ ವಾರ್ಡಲ್ಲಿ ಚಂದ ನಡೀತಾ ಇದೆ.
ಎಷ್ಟು ಸೀಟ್ ಗೆಲ್ಲಬಹುದು? ಹಾಗಾದ್ರೆ ನಿಮ್ಮ ವಾರ್ಡ್ನಲ್ಲಿ ನಡೀತಾ ಇಲ್ಲ.
ಇಲ್ಲ, ನಾ ಹೇಳೇನಲ್ಲ, ನನ್ನ ವಾರ್ಡ್ ಸೇರಿ ಆಮೇಲೆ ಉಳಿದಿರುವ ಎಲ್ಲ ವಾರ್ಡ್ ಸೇರಿ ಏಳಕ್ಕೆ ಏಳು ವಾರ್ಡು ಸೇರಿ ಒಳ್ಳೆ ರೀತಿ ಕ್ಯಾನಿಸ್ ನಡೀತಾ ಇದೆ. ನಮ್ಮದು ಏಳಕ್ಕೆ ಏಳು ಸೀಟ್ ಬರ್ಬೋದು ಅಂತ ನನಗೆ ಅನಿಸುತ್ತೆ.
Thank you sir, ನಮಸ್ತೆ.